ಎಲ್ರಿಗೂ varamahalakshmi ಹಬ್ಬದ ಶುಭಾಶಯಗಳು. ನಮ್ಮನೆ varamahalakshmi ಹಬ್ಬನ ನಾನು ಹೇಗೆ ಆಚರಿಸ್ತಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಕೊನೆವರೆಗೂ ನೋಡಿ, ನಿಮಗೂ ಇಷ್ಟ ಆದರೆ ಆಗ್ಬೋದು. ನಾನು ನಿನ್ನೆನೇ ಪೂರ್ತಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ, ಅಮ್ಮನವ್ರಿಗೆ ಸೀರೆ ಉಡಿಸಿ, ಅಕ್ಷತೆ ಎಲ್ಲ ಮಾಡಿ, ಎಲ್ಲದು ಪೂಜೆ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಇವತ್ತು ರಾತ್ರಿ ಆರಾಮಾಗಿ ನಿದ್ದೆ ಮಾಡಿ ಬೆಳಗ್ಗೆ 4 ಗಂಟೆಗೆ ಎದ್ದು ನಾನು ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಕಳಸಾರಾಧನೆ ಮಾಡಲಿಕ್ಕೆ ಫ್ರೀ ಆಯಿತು. ನಾವು ಅವತ್ತಿನ ದಿನವೇ ಪೂರ್ತಿ ನೈಟೇ ಎಲ್ಲ ಮಾಡ್ಕೊತ ಇದೀವಿ ಅಂದರೆ ನಿಜವಾಗೂ ತುಂಬ ಸುಸ್ತಾಗ್ತಾ ಇರುತ್ತೆ. ನಾನು ಒನ್ ಡೇ ಪೂರ್ತಿ ಹಿಂದೆ ದಿನ ಮಾಡ್ಕೊಳೋದ್ರಿಂದ ಇವತ್ತಿನ ದಿನ ಆರಾಮಾಯಿತು. ಅಮ್ಮನವ್ರಿಗೆ ಸೀರೆ ಉಡ್ಸೋದು, ಬ್ಯಾಕ್ ಗ್ರೌಂಡು ಡಿಸೈನ್ ಮಾಡ್ಕೊಳೋದು ಅದೆಲ್ಲ ರಾತ್ರಿ ಇಟ್ಕೊಂಡ್ವಿ ಅಂದರೆ ರಾತ್ರಿ ಪೂರ್ತಿ ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಪೂರ್ತಿ ನಿದ್ದೆ ಇಲ್ದಂಗೆ ಮಾಡ್ಕೊಂಡ್ರೆ ಟಯರ್ಡ್ ಆಗಿಬಿಡ್ತೀವಿ. ಅದಕ್ಕೋಸ್ಕರ ನಾನು ಹಿಂದಿನ ದಿನ ಮಾಡ್ಕೊಳೋದ್ರಿಂದ ರಾತ್ರಿ ಪೂರ್ತಿ ನಿದ್ದೆ ಮಾಡಿ ಇವತ್ತು ನೀಟಾಗಿ ಪೂಜೆ ಮಾಡಲಿಕ್ಕೆ ನನಗೆ ಫ್ರೆಶ್ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಈಗ ನಾನು ಫಸ್ಟು ಕಳಸಾರಾಧನೆ ಮಾಡಲಿಕ್ಕೆ ಬೆಳಗ್ಗೆ ಎದ್ದು 4 ಗಂಟೆಗೆ ಸ್ನಾನ ಮಾಡ್ಕೊಂಡು ಕಳಸಕ್ಕೆ ಫ್ರೆಶ್ ಆಗಿರೋ ನೀರು ಹಾಕಿದೆ. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿದ್ದೀನಿ. ಅದಾದಮೇಲೆ ಅದಕ್ಕೆ ಮತ್ತು ಶ್ರೀಚಕ್ರ ಅಂತ ಇರ್ತಾವಲ್ಲ, ಕಳಸಕ್ಕೆ ಹಾಕೋ ಸಾಮಾನು, ಲಕ್ಷ್ಮಿ ಸಾಮಾನು ಕೊಡ್ರಿ ಅಂದರೆ ಪೂರ್ತಿ ಒಂದು ಸಟ್ಟೆ ಕೊಡ್ತಾರೆ, ಅವನ್ನ ಪೂರ್ತಿ ಕಳಸಕ್ಕೆ ಹಾಕಿದ್ದೀನಿ. ಅದಾದಮೇಲೆ ಒಂದು 5 ಥರ ಒಂದು ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಅದಾದಮೇಲೆ ಈ ಕಳಸಕ್ಕೆ 5 ಎಲೆ ಇಡ್ತಾಯಿದ್ದೀನಿ. 5 ಎಲೆ ಇಟ್ಟರೆ ಅದು ನಮ್ಮ ಮುಖ ಇಡ್ಬೇಕಾದ್ರೆ ನೀಟಾಗಿ ಕ್ಲೀನಾಗಿ ಕುಂದಿರ್ತೈತೆ. ಅದಕ್ಕೋಸ್ಕರ ನಾನು 5 ಎಲೆ ಇಟ್ಟಿದ್ದೀನಿ. ಒಬ್ಬೊಬ್ಬರು 8 9 ಎಲೆ ಇಡ್ತಾರೆ. ಅದಿಟ್ಟರೆ ಸ್ವಲ್ಪ ಮುಖ ಇಡಲಿಕ್ಕೆ ಅಷ್ಟೊಂದು ನೀಟಾಗಿ ಬರೋದಿಲ್ಲ ನನಗೆ. ಅದಕ್ಕೋಸ್ಕರ ನಾನು 5 ಅಷ್ಟೇ ಇಟ್ಟಿದ್ದೀನಿ. ಈಗ ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಾದಮೇಲೆ ಈಗ ಮನೆಗೆ ಏನೇನು ಅಡುಗೆ ಮಾಡಿದ್ದೀನಿ, ಯಾವ್ಯಾವ ಥರ ಜೋಡಿಸ್ತಾ ಇದ್ದೀನಿ ಅನ್ನೋದನ್ನೆಲ್ಲ ನೀಟಾಗಿ ಜೋಡಿಸಿದೆ. ಅದು ಜೋಡಿಸಿ ಆದಮೇಲೆ ಅದಕ್ಕೆ ಮೊದಲು ನಾವು ಗಣೇಶನ ಆಹ್ವಾನ ಮಾಡ್ಕೋಬೇಕು. ಗಣೇಶನ ವಿಗ್ರಹ ಯಾವುದೇ ಪೂಜೆ ಪುನಸ್ಕಾರ ಮಾಡ್ಬೇಕಾದ್ರೂ ಫಸ್ಟು ಗಣೇಶನ ಆರಾಧನೆ ಮಾಡಿ ಆಮೇಲೆ ಬೇರೆ ಪೂಜೆ ಮಾಡಿದರೆ ಯಾವ ವಿಘ್ನಗಳು ಬರೋದಿಲ್ಲ. ಎಲ್ಲ ಆ ಪೂಜೆ ಪುನಸ್ಕಾರ ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದೊಂದು ದೃಷ್ಟಿ. ಹಾಗಾಗಿ ಫಸ್ಟು ಗಣೇಶನ ಆರಾಧನೆ ಮಾಡಿದೆ. ಅದಾದಮೇಲೆ ಕಳಸ ಹೂಡಬೇಕಲ್ಲ, ಯಾವುದೇ ಫಂಕ್ಷನ್ಗೆ ಆಗಲಿ ಯಾವುದೇ ಪೂಜೆಗಾಗಲಿ ಕಳಸ ಸ್ಥಾಪನೆ ಮಾಡಲೇಬೇಕು. ಅದಕ್ಕೆ ಕಳಸ ಮಾಡಿದೆ. ಲಕ್ಷ್ಮಿಗಂತಲೇ ನಾನು ಮಡಿಯಿಂದಲೇ ಕರ್ಜಿಕಾಯಿ ಎಲ್ಲ ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು. ಅವನು ಕೂಡ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಒಂದು ತಟ್ಟೆಗೆ ಪೂರ್ತಿ ನನಗೆ varamahalakshmiಗೆ ಅಂತಲೇ ಒಂದಿಷ್ಟು ತಟ್ಟೆ ತಗೊಂಡು ಬಂದಿದ್ದೀನಿ. ಆ ತಟ್ಟೆನೇ ನಾನು varamahalakshmi ಹಬ್ಬದಾಗೆ ಯೂಸ್ ಮಾಡ್ತಾಯಿರ್ತೀನಿ. ನಾನು ಭಾಳ ಊಟ ಮಾಡೋ ತಟ್ಟೆಗಳನ್ನ ಯೂಸ್ ಮಾಡಲ್ಲ, ಈ ಸಪ್ರೇಟ್ ತಟ್ಟೆಗಳನ್ನೇ ಜೋಡಿಸಿಟ್ಕೊಂಡಿರ್ತೀನಿ. ಆ ತಟ್ಟೆಗೆ ನಿಪ್ಪಟ್ಟು, ಕರ್ಜಿಕಾಯಿ ಮತ್ತು ಚಕ್ಲಿಯನ್ನು ಜೋಡಿಸಿದ್ದೀನಿ. ಈ ಸರಿ ಐಟಮ್ ತುಂಬ ಅಂದರೆ ತುಂಬ ಕಡಿಮೆ ಮಾಡಿದ್ದೆ. ಯಾಕೋ ಏನೋ ಗೊತ್ತಿಲ್ಲ, ನಿಜವಾಗೂ ಈ ಸರಿ ಅಂತೂ ಫುಲ್ಲು ಸುಸ್ತು ಅಂದರೆ ಸುಸ್ತಾಗ್ಬಿಟ್ರು. ಕುಂತ್ರೆ ಮ್ಯಾಕೆ ಎದ್ದೇಳೋಕ್ಕಾಗಲ್ಲ, ಎದ್ರೆ ಕುತ್ಕೊಳಕ್ಕಾಗಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು. ಯಪ್ಪಾ ದೇವರೇ, ನಾನು ಈ ಸರಿ ಹಬ್ಬ ಮಾಡ್ತೀನಲ್ಲ ಇಲ್ಲಪ್ಪ ಅಂತ ಅನ್ನಿಸ್ಬಿಡ್ತು. ಹೆಂಗೆ ಸುಮ್ಮನೆ ಫುಲ್ ರೆಸ್ಟ್ ತಗೊಬಿಟ್ಟು 2 ದಿನ ಫುಲ್ ರೆಸ್ಟ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಆಮೇಲೆ ನಾನು ಹಬ್ಬ ಸ್ಟಾರ್ಟ್ ಮಾಡಿದೆ. ಈಗ ಸ್ವಲ್ಪ ಆರಾಮಾಯಿತು.
ಪ್ರತಿ ಸರಿ ಮಾಡ್ತಿದ್ದು ನಾನೊಬ್ಬಳೇ ಕೆಲಸ, ಪ್ರತಿ ಸರಿ ನಾನೊಬ್ಬಳೇ ಮನೆ ತೊಳ್ಕೊಳ್ತಿದ್ದೆ, ನಾನೊಬ್ಬಳೇ ಕ್ಲೀನ್ ಮಾಡ್ಕೊತಿದ್ದೆ, ಎಲ್ಲದೂ ನಾನೇ ಮಾಡ್ಕೊತಿದ್ದೆ. ಆದರೆ ಯಾಕೋ ಗೊತ್ತಿರಲಿಲ್ಲ, ಹೋದ ಸರಿಕಿನ್ನ ಈ ಸರಿ ಸ್ವಲ್ಪ ಜಾಸ್ತಿ ಟೈರ್ಡ್ ಆಗಿಬಿಡುತ್ತೆ, ಪೂರ್ತಿ ಸುಸ್ತಾಗಿ ಈ ಸರಿ ಐಟಮ್ ತುಂಬ ಕಡಿಮೆ ಆಯಿತು. ನಾನು ಜೋಡಿಸ್ಬೇಕಾದ್ರೆ ಪ್ರತಿ ಸರಿ ನೋಡಿದ್ರೆ ತುಂಬ ನಾನು ಭಾಳ ಇದಕ್ಕೆ varamahalakshmiಗಂತ ತಟ್ಟೆ ತಂದಿದ್ದೀನಿ, ಅವೆಲ್ಲ ಕಂಪ್ಲೀಟಾಗಿ ಮನೆಯಿಂದಲೂ ಅಡುಗೆ ಮನೆಯಿಂದಲೂ ತಟ್ಟೆ ತಂದು ಜೋಡಿಸ್ತಾ ಇದ್ದೆ. ಆದರೆ ಈ ಸರಿ ಮಾತ್ರ ಈ ತಟ್ಟೆಗಳು ಜಾಸ್ತಿ ಆಗೋದು, ಯಾಕೆ ಇನ್ನೂ ಉಳಿತಾ ಇದಾವಲ್ಲ, ಯಾಕೆ ಉಳಿತಾ ಇದಾವಲ್ಲ ಅಂತ ಯೋಚನೆ ಮಾಡಿದಾಗ ನಾನು ಹಳೆ ವಿಡಿಯೋ ನೋಡಿದೆ. ಹಳೆ ವಿಡಿಯೋ ನೋಡಿದಾಗ ಅಲ್ಲಿ ಇನ್ನೂ ಜಾಸ್ತಿ ಐಟಮ್ ಮಾಡಿದ್ದೆ ಅಡುಗೆ. ಈ ಸರಿ ಐಟಮ್ ತುಂಬ ಕಡಿಮೆ ಮಾಡಿದ್ದೀನಿ. ಇನ್ನೂ ಒಂದು 3 ಐಟಮ್ ಉಂಡೆಗಳೆಲ್ಲ ಮಾಡಿಟ್ಟಿದ್ದೆ, ಮತ್ತು ಕೋಡ್ಬಳೆ ಎಲ್ಲ ಮಾಡಿಟ್ಟಿದ್ದೆ, ಒಂದು 3 ಥರ ಉಂಡೆ ಎಲ್ಲ ಮಾಡಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಐಟಮ್ ಜಾಸ್ತಿ ಇದ್ದು ಪ್ಲೇಟೆಲ್ಲ ಕಂಪ್ಲೀಟ್ ಆಗಿತ್ತು. ಆದರೆ ಈ ಸರಿ ಉಂಡೆಗಳು ಯಾವೂ ಮಾಡಲಿಲ್ಲ, ಇಷ್ಟಕ್ಕೆ ಸುಸ್ತಾಗಿ ಹೋಗ್ಬಿಡ್ತು. ಹಂಗಾಗಿ ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಸ್ವಲ್ಪ ನಾನು ಲಕ್ಷ್ಮಿಗಂತೆಲ್ಲ ಪ್ರತಿ ವರ್ಷ ಸ್ವಲ್ಪ ಆವಾಗವಾಗ ಕಾಯಿನ್ ಸಿಕ್ಕವೆಲ್ಲ ಎತ್ತಿಟ್ಕೊಂಡಿರ್ತಿದ್ದೆ, ಅದು ಕೂಡ ಇಟ್ಟೆ. ನಾನು ಸ್ವಲ್ಪ ಕಾಯಿನ್ಗಳಿದ್ದಾವೆ, ಅದನ್ನು ಒಂದು 2,000 ನಾನು ಕೌಂಟ್ ಮಾಡಿದೆ ಎಷ್ಟಿದೆ ಅಂತ, ಅದು ಒಂದು 2,000 ರೂಪಾಯಿ ಅಷ್ಟೇ ಇದೆ. ಆ 2,000 ರೂಪಾಯಿಗೆ ಏನು ತಗೋಣ, ನಾವು ಲಕ್ಷ್ಮಿಗೆ ತಗೋಬೇಕು ಅಂತ ಇದ್ದೀನಿ. ಹಂಗಾಗಿ ಏನು ತಗೋಣ, ಬೆಳ್ಳಿ ಬಂಗಾರ ಅಷ್ಟು ಬರೋದೇ ಇಲ್ಲ, 2,000 ರೂಪಾಯಿಗೆ ಈಗ ಬರೋದೇ ಇಲ್ಲ, ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಹಂಗಾಗಿ ಸ್ವಲ್ಪ ದಿನ ಹಂಗೆ ಇಟ್ಕೊಳ್ತೀನಿ, ನೋಡೋಣ, ಇನ್ನೊಂದು ಸ್ವಲ್ಪ ಅಮೌಂಟ್ ಬಂದರೆ ಅದರಲ್ಲಿ ಸೇರಿಸಿ ಹಾಕೋಣ, ಹಾಕಿ ತಗೋಣ ಅಂತ. ಇಲ್ಲ 2,000 ರೂಪಾಯಿಗೆ ಏನಾನ ಬರ್ತೈತೆ ಅನ್ನೋದಿದ್ದರೆ ಸ್ವಲ್ಪ ಕಮೆಂಟ್ಸ್ ಮಾಡಿ ಹೇಳಿ, ನಾನು ಲಕ್ಷ್ಮಿಗೆ ಏನಾದರೂ ತಗೊಳ್ಲಿಕ್ಕೆ. ಅದಾದಮೇಲೆ ಬಳೆ ಎಲ್ಲ ಇದ್ವಲ್ಲ, ಬಳೆಗಳೆಲ್ಲ ಹಂಗೆ ಅದು ಕೂಡ ನೀಟಾಗಿ ಆರ್ಗನೈಸ್ ಮಾಡಿದೆ. ನೀಟಾಗಿ ನೋಡಲಿಕ್ಕೆ ಏನೇ ಇಟ್ರು ಸ್ವಲ್ಪ ಸುಮ್ಮನೆ ಹೆಂಗಂದ್ರೆ ಹಂಗೆ ಇಡೋದ್ಕಿಂತ ಒಂದು ಸ್ವಲ್ಪ ನೀಟಾಗಿ ಚೆನ್ನಾಗಿ ಆರ್ಗನೈಸ್ ಮಾಡಿದರೆ ಚೆನ್ನಾಗಿರ್ತೈತಲ್ಲ ಅನ್ನೋ ದೃಷ್ಟಿಯಿಂದ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟೆ. ಎಲೆ ಕೂಡ ಹಂಗೆ ನೋಡಿ, ಈ ಎಲೆ ಅಂತೂ ನಿಜವಾಗೂ ಒಂದು ಎಷ್ಟು ಚಿಕ್ಕ ಅಂದರೆ ಅಷ್ಟು ಚಿಕ್ಕ ಇದ್ದಾವೆ ಅವು. ನಾನು ಇದನ್ನು ಹೆಂಗಪ್ಪ ನಾನು ಬೇರೆಯವ್ರಿಗೆ ಕೊಡೋಣ ಅನ್ನಂಗೆ ಆಗ್ಬಿಡ್ತೈತೆ, ಆ ಲೆವೆಲಿಗೆ ಚಿಕ್ಕು. ಮೇಲೆಲ್ಲ ದೊಡ್ಡ ದೊಡ್ಡ ಇಟ್ಟಿರ್ತಾರೆ, ಒಳಗೆಲ್ಲ ತುಂಬ ಚಿಕ್ಕ ಇರ್ತವೆ. ಆವಾಗೆಲ್ಲ ನಾವೆಲ್ಲ ಹಳ್ಳಿಗಿದ್ದಾಗ ಊರಲ್ಲೆಲ್ಲ ದೊಡ್ಡ ಒಂದೇ ಸೈಜ್ ಎಲೆ ಇರೋವಪ್ಪ, ಈ ಲೆವೆಲ್ಗೆ ಉದ್ದ ಚಿಕ್ಕು ಇರ್ತಾನೆ ಇರಲಿಲ್ಲ, ದೊಡ್ಡ ದೊಡ್ಡವೇ ಇರೋವು. ಆದರೆ ಈ ಸರಿ ತುಂಬ ಚಿಕ್ಕ ಎಲೆ ಇದ್ದು ಹಂಗಾಗಿ ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ, ಒಂದು ದೊಡ್ಡದು ಒಂದು ಚಿಕ್ಕದು ಹಂಗೆ ಬ್ಯಾಲೆನ್ಸ್ ಮಾಡಿ. ಅದಾದಮೇಲೆ ಈಗ ಕಂಕಣ ಕಟ್ಕೋಬೇಕಲ್ಲ, ಯಾವುದೇ ಫಂಕ್ಷನ್ ಮಾಡಿರೂ ಕಂಕಣ ಕಟ್ಕೊಂಡೇ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಂಕಣಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಅದ್ರಾಗೂ ಲಕ್ಷ್ಮಿಗೆ ತಾಳಿ ಹಾಕಬೇಕು. ತಾಳಿ ಒರ್ಜಿನಲ್ ತಾಳಿ ನಾನು ಬಂಗಾರದ್ದು ಬೆಳ್ಳಿದು ಯಾವುದಾದ್ರೂ ಹಾಕ್ತಾರೆ, ಆ ಥರ ಒರ್ಜಿನಲ್ ತಾಳಿ ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ಅರಶಿನ ಕೊಂಬು ಕಟ್ತಾ ಇರ್ತೀನಿ ಪ್ರತಿ ವರ್ಷವೂ. ಸ್ವಲ್ಪ ಒರ್ಜಿನಲ್ ತಾಳಿ ಬೆಳ್ಳಿದು ಬಂಗಾರದ್ದು ತಗೋಬೇಕಂದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. ಹಂಗಾಗಿ ಅಷ್ಟೊಂದು ತಗೊಂಡು ಹಾಕೋ ಅಷ್ಟು ಕೆಪಾಸಿಟಿ ನನ್ನ ಹತ್ರ ಇನ್ನೂ ಇಲ್ಲ. ಹಂಗಾಗಿ ನಾನು ಅರಶಿನ ದಾರ, ಅದಕ್ಕೆ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಅಂದರೆ ಅರಶಿನ ಕೊಂಬು ಇರುತ್ತೆ ಅಂತ ಹೇಳ್ತಾರೆ. ಅರಶಿನ ಕೊಂಬೆನೇ ತಾಳಿ ಅಂತ ಕನ್ಸಿಡರ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಅದನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ನಮಗೆಲ್ಲ ಕಂಕಣಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ದಾರ ಎಲ್ಲ ಕಟ್ ಮಾಡಿದೆ. ದಾರ ಅಂದರೆ ಈ ಸರಿ ಎಲ್ಲ ಹಂಗೆ ಪ್ರತಿಯೊಂದು ಈಗ ರೆಡಿಮೇಡ್ ಊಟದ ಥರ ಎಲ್ಲ ರೆಡಿಮೇಡೇ ಬಂದುಬಿಟ್ಟಿರುತ್ತೆ. ಇದು 5 ಎಳೆ ದಾರ ಅಂದರೆ 5 ಎಳೆ ದಾರನೇ ಕೊಡ್ತಾರೆ, ಅರಶಿನ ದಾರ ಸಮೇತ ಕೊಡ್ತಾರೆ, ಆ ಥರ ಎಲ್ಲ ಬಂದಿದೆ. ಆದರೆ ನಾನು ಅರಶಿನ ದಾರ ತಂದಿರಲಿಲ್ಲ, ಬರೀ 5 ಎಳೆ ದಾರ ತಂದಿದ್ದೆ. ಅದನ್ನೇ ನಾನೇ ಅರಶಿನ ಮನೆಯಲ್ಲೇ ಅರಶಿನ ಮಾಡಿ ಕಂಕಣ ಕಟ್ಟಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನೀಗ ನಮ್ಮ ಮನೆಯವ್ರಿಗೆಲ್ಲ, ನಮ್ಮ ಮನೆಯವರು ಈಗ ಅವರು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಲಿಕ್ಕೆ, ನನ್ನ ಮಗಳು ನನ್ನ ಮನೆಯವರು ಸ್ನಾನ ಮಾಡ್ಕೊಂಡು ರೆಡಿ ಆಗಲಿಕ್ಕೆ ರೆಡಿ ಆಗ್ತಾಯಿದ್ದಾರೆ. ಅಷ್ಟೊತ್ತಿಗೆಲ್ಲ ನಾನು ಕಂಕಣ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ರೆ ಎಲ್ಲರೂ ಸೇರಿ ಆರಾಮಾಗಿ ಪೂಜೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಕಳಸನ ಪ್ರತಿ ಖಾಲಿ ಕಳಸ ಹೂಡಬಾರ್ದು ಅಂತ ಹೇಳ್ತಾರೆ. ಯಾವುದೇ ಒಂದು ಮದುವೆಗಾಗಲಿ, ಫಂಕ್ಷನ್ಗಳಿಗಾಗಲಿ, ಗೃಹ ಪ್ರವೇಶದಾಗಲಿ ಎಲ್ಲದಕ್ಕೂ ನಮ್ಮ ಮನೆಗಂತೂ ಕಂಪಲ್ಸರಿ. ನೀವು ಯಾವ್ದ್ಯಾವ್ದಕ್ಕೆ ಯಾರ್ಯಾರು ಹೆಂಗೆ ಹೆಂಗೆ ಉಡ್ತೀರೋ ಗೊತ್ತಿಲ್ಲ, ನಮ್ಮ ಮನೆಗಂತೂ ಕಂಪಲ್ಸರಿ ಈ ಥರ ಕಳಸ ಹೂಡೇ ಉಡ್ತಾರೆ. ಕಳಸ ಹೂಡಿದ ಮೇಲೆ ಅದಕ್ಕೆ ಕಂಕಣ ಅಂದರೆ ಕಟ್ಟೆ ಕಟ್ತೀವಿ. ಈ ಥರ ಖಾಲಿ ಕಳಸ ಇರೋಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದಕ್ಕೂ ಕೂಡ ಈ ಥರ ಕಂಕಣ, ಇದನ್ನು ಕಂಕಣ ಅಂತ ಅಂತೀವಿ, ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇದನ್ನು ಕಟ್ಟಿ ಆಮೇಲೆ ನಾವು ಪೂಜೆ ಮಾಡ್ಬೇಕಾದ್ರೆ ನಮ್ಮ ಮನೆಯವರೆಲ್ಲ ಬಂದಮೇಲೆ ನಾನು ಕಟ್ಕೊತೀನಿ. ಈ ಸರಿ ನನ್ನ ಮಗಳು ಬಂದಿದ್ಲು ಹಬ್ಬಕ್ಕೆ. ಒಂದೊಂದು ಸರಿ ಬಂದಿರಲ್ಲ. ಈಗ ಒಂದು 4 ವರ್ಷದಿಂದ ಅವರು ಸ್ವಲ್ಪ ಹಾಸ್ಟ್ಲಲ್ಲಿ ಸೇರಿರೋದ್ರಿಂದ ಆವಾಗವಾಗ ಬರ್ತಾನೆ ಇರಲ್ಲ. ಒಂದೊಂದು ಹಬ್ಬಕ್ಕೆ ಬರೋದೇ ಇಲ್ಲ, ಒಂದೊಂದು ಹಬ್ಬಕ್ಕೆ ಇರೋದೇ ಇಲ್ಲ. ಆದರೂ ನಾನು ಹಬ್ಬ ಮಾಡು, ಮಕ್ಕಳಿಲ್ಲ ಅವರಿಲ್ಲ ಇವರಿಲ್ಲ ಅಂತ ಅಂದ್ಕೊಂಡು ಹಬ್ಬ ಮಾಡ್ದಂಗೆ ಇರೋದೇ ಇಲ್ಲ. ಯಾರಿರಲಿ ಯಾರು ಇಲ್ಲದೆ ಇರಲಿ, ನಾನಂತೂ ಹಬ್ಬ ಮಾಡ್ತಾನೇ ಇರ್ತೀನಿ. ಒಂದೊಂದು ಹಬ್ಬಕ್ಕೆ ನಮ್ಮ ಮನೆಯವರೇ ಇರೋದಿಲ್ಲ, ಅವರೇ ಊರಿಗೆ ಹೋಗ್ಬಿಟ್ಟಿರ್ತಾರೆ. ಆದರೂ ಹಂಗಂತ ಹಬ್ಬ ಸ್ಟಾಪ್ ಮಾಡೋದೇ ಇಲ್ಲ. ನನ್ನ ಪಾಡಿಗೆ ನಾನು ಹಬ್ಬ ಮಾಡ್ತಾನೇ ಇರ್ತೀನಿ. ನಾನು ನನ್ನ ಕೈಲಿ ಎಷ್ಟಾಗುತ್ತೋ, ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಆ ಲೆವೆಲಿಗೆ ನಾನು ಹಬ್ಬ ಮಾಡೇ ಮಾಡ್ತೀನಿ. ನನಗೆ ಈ ಥರ ಹಬ್ಬಗಳಂತೂ ಡ್ರಾಪ್ ಮಾಡೋಕ್ಕಾಗೋದೇ ಇಲ್ಲ ನನಗೆ. ಈಗ ಅವರೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಈಗ ಮುಗಿಸ್ಕೊಂಡು ಬಂದಾಗ ನಾನು ದೀಪಗಳೆಲ್ಲ ಹಚ್ಚಿ, ಎಷ್ಟು ದೀಪ ಇರ್ತಾವೋ ಅಷ್ಟು ದೀಪಗಳೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಲಿಕ್ಕೆ ಶುರು ಮಾಡಿದೆ. ಈಗ ನಮ್ಮ ಮನೆಯವ್ರ ಹತ್ರ ಅದಕ್ಕೆ ತಾಳಿ ಹಾಕಿಸ್ದೆ. ಅದಾದಮೇಲೆ ನಾವು ಕೂಡ ಕಂಕಣ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕೂಡ ನನ್ನ ಮಗಳಿಗೆ ಮತ್ತು ನನ್ನ ಮನೆಯವ್ರಿಗೆ ಎಲ್ಲ ಕಟ್ಟಿ ಮತ್ತು ನಾನು ಕಟ್ಟಿಸ್ಕೊಂಡು ಈಗ ಪೂಜೆ ಎಲ್ಲ ಶುರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ನಾನಂತೂ ಮೊಬೈಲ್ ಇಟ್ಟಿರೋದು ನಮಗಿಟ್ಟರೆ ಲಕ್ಷ್ಮಿ ಕಾಣಲ್ಲ, ಲಕ್ಷ್ಮಿಗಿಟ್ಟರೆ ನಾವು ಕಾಣಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಯಾಕಂದರೆ ಇಲ್ಲಿ ಹಾಲಲ್ಲಿ ಇಡೋಕ್ಕೆ ನಮ್ಮ ಮನೆಗೆ ಫುಲ್ ಜಾಗ ಕಡಿಮೆ ಐತೆ, ಮತ್ತು ಇಲ್ಲಿ ರೂಮಲ್ಲಿ ಇಟ್ಟರೆ ಇಲ್ಲಿ ಕೂಡ ಪ್ಲೇಸ್ ಕಡಿಮೆ ಇರೋದ್ರಿಂದ ಯಾವ ಕಡೆ ಇಡಬೇಕಂಬುದೇ ಗೊತ್ತಾಗ್ತಾಯಿಲ್ಲ. ಇಲ್ಲ ನಾವು ಕಾಣ್ತಾ ಇರ್ತೀವಿ, ಇಲ್ಲ ಲಕ್ಷ್ಮಿ ಕಾಣ್ತಾ ಇರ್ತಾಳೆ ಅಷ್ಟೇ. ಇಲ್ಲಿ ಇಬ್ಬರು ಕಾಣೋ ಪರಿಸ್ಥಿತಿಯಲ್ಲೇ ಇರಲ್ಲ ನಮ್ಮದು, ಹಂಗಾಗ್ಬಿಟ್ಟಿತ್ತು. ಆದ್ರೂ ಏನೋ ಒಟ್ಟು ಭಕ್ತಿಯಿಂದ ಪೂಜೆ ಮಾಡಬೇಕಲ್ಲ ಅಷ್ಟೇ, ನಾವು ಕಾಣಲಿ ನಾವು ಕಾಣದೇ ಇರಲಿ ಬಿಡು ಅಂತ ಒಟ್ಟು ಲಕ್ಷ್ಮಿ ಕಾಣಂಗಿಟ್ಟು ನಾವು ಪೂಜೆ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇ. ಇವತ್ತಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋದು ಒಂದು ಖುಷಿ ಮಾತ್ರ ಇದೆ ಅಷ್ಟೇ. ಆದರೆ ಇನ್ನೂ ವ್ಯೂಸ್ ಜಾಸ್ತಿ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಇಲ್ಲ, ಮತ್ತು ನನಗೆ ಇನ್ನೂ ಸ್ಯಾಲ್ರಿ ಕೂಡ ನಾನು ತಗೊಂಡೇ ಇಲ್ಲ ಅನ್ನೋದೊಂದು ಬೇಜಾರು. ಆದ್ರೂ ಕಂಟಿನ್ಯೂಸಲ್ಲಿ ಇದ್ದೀನಿ, ನೋಡೋಣ ಯಾವಾಗ ಬರುತ್ತೋ ಏನೋ. ಈ ವರ್ಷನಾದರೂ ನನ್ನ ಯೂಟ್ಯೂಬ್ ಜರ್ನಿಗೆ ಒಳ್ಳೇದಾಗಲಪ್ಪ ಅಂತ ನಾನು ದೇವರಲ್ಲಿ ಬೇಡ್ಕೊಂಡು ಈ ಪೂಜೆ ಶುರು ಮಾಡ್ತಾಯಿದ್ದೀನಿ. ನಾನು ಪ್ರತಿ ವರ್ಷ ನಾನು ಪೂಜೆ ಮಾಡ್ಬೇಕಾದ್ರೆ ನನಗೆ ನಾವು ಎಷ್ಟೇ ಸರಿ ಪೂಜೆ ಮಾಡಿದ್ರು ನನಗೆ ಒಂದು ಬುಕ್ಕಿದೆ, ಆ ಬುಕ್ಕಲ್ಲಿ ಇರೋ ಪ್ರಕಾರನೇ ಪೂಜೆ ಮಾಡಿದರೆ ನನಗೆ ತುಂಬ ಖುಷಿ ಆಗ್ತಾಯಿರುತ್ತೆ. ಅದಕ್ಕೆ ಆ ಬುಕ್ಕೆಲ್ಲ ಓದಿ ಅದರಲ್ಲಿ ಕತೆ ಇರುತ್ತೆ, ಸ್ಟೋರಿ ಇರುತ್ತೆ, ಮತ್ತು ಮಂತ್ರಗಳಿರುತ್ತವೆ, ಶ್ಲೋಕಗಳಿರ್ತವೆ, ಮತ್ತು ಮಂಗಳಾರತಿ ಹಾಡಿರುತ್ತೆ, ಅದ್ರ ಪ್ರಕಾರನೇ 1 ಗಂಟೆ ಆಗುತ್ತೆ. ಅದು 1 ಗಂಟೆಯಲ್ಲೂ ನಾನು ಅದನ್ನು ಓದಿ ಕಂಪ್ಲೀಟ್ ಮಾಡಿ ಅದ್ರ ಪ್ರಕಾರನೇ ಪೂಜೆ ಮಾಡಿದಾಗ ಮಾತ್ರ ನನಗೆ ತೃಪ್ತಿ ಆಗುತ್ತೆ. ಇದೆಲ್ಲ ಪೂಜೆ ಆಗೋಷ್ಟೊತ್ತಿಗೆ 1 ಅವರ್ ಆಗುತ್ತೆ. 1 ಅವರ್ವರೆಗೂ ನಮ್ಮ ಮನೆಯವರು ನಮ್ಮ ಮಗಳು ಸುಮ್ಮನೆ ಸೈಲೆಂಟಾಗಿ ಕುಂತಿರ್ತಾರೆ ಅಷ್ಟೇ. ನಾನು ಪೂಜೆ ಮಾಡಿ ಎದ್ದು ಹೊರಗೆ ಬರೋವರೆಗೂ ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿರ್ತಾರೆ. ನನಗೆ ಯಾರೂ ಡಿಸ್ಟರ್ಬ್ ಮಾಡಲ್ಲ. ನಾನು ಎಲ್ಲದನ್ನು ಒಂದೇ ಪಕ್ಕದಲ್ಲಿ ಇಟ್ಕೊಂಡು ಎಲ್ಲದನ್ನು ಮೇಲೆ ಎದ್ದು ಹೋಗ್ದಂಗೆ ಏನೇನು ಬೇಕೋ ಅದನ್ನೆಲ್ಲ ಪಕ್ಕದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಹೋದ ವರ್ಷವೂ varamahalakshmiಗೆ ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯಿತು. ಆದರೆ ಈ ವರ್ಷ varamahalakshmiಗೂ ನಾನು ಏನಾದರೂ ಒಂದು ಓಪನ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿ ಒಂದು 3 ಮಂತ್ಸಿಂದಲೇ ಯೋಚನೆ ಮಾಡಿ ಯೋಚನೆ ಮಾಡಿ ಒಂದು ಪ್ರಾಡಕ್ಟ್ ರಿವೀಲ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ತುಂಬ ಒಂದು 2-3 ತಿಂಗಳು ಯೂಸ್ ಮಾಡಿ ತುಂಬ ದಿನ ಟೈಮ್ ತಗೊಂಡು varamahalakshmi ಹಬ್ಬದ ದಿನವೇ ಇದನ್ನು ಓಪನ್ ಮಾಡಬೇಕಂತ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಕೊನೆಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಈಗ ಸಾಯಂಕಾಲಕ್ಕೆ ಫಲ ತಾಂಬೂಲ ಕೊಡಬೇಕಲ್ಲ, ಅದಕ್ಕೆ ಈ ಥರ ಬ್ಲೌಸಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಬ್ಯಾಗ್ ಥರ ತುಂಬ ಚೆನ್ನಾಗಿದೆ, ಈಗ ತುಂಬ ಟ್ರೆಂಡಲ್ಲಿ ಓಡ್ತಾ ಇದೆ. ನಾನು 5 ಬಳೆ ತಗೊಂಡಿರೋದ್ರಿಂದ ಈ ಕಡೆಗೆ ಒಂದು 3 ಬಳೆ ಹಾಕಿದ್ದೀನಿ, ಆ ಕಡೆಗೆ ಒಂದು 2 ಬಳೆ ಹಾಕಿದ್ದೀನಿ. ಇದು ಬ್ಲೌಸ್ ಪೀಸು. ಈ ಬ್ಲೌಸ್ ಪೀಸ್ನ ಈ ಥರ ಫೋಲ್ಡ್ನ ಒಂದು 4 ಪದ್ರ ಥರ ಮಡಚಿಬಿಟ್ರೆ ಆಗುತ್ತೆ. ಈ ಸೆಂಟ್ರಲ್ಲಿ ನಾನು ಒಂದು 2 ಎಲೆ ಇಡ್ತಾಯಿದ್ದೀನಿ, ಅದಕ್ಕೆ ಒಂದು ಅಡಿಕೆ, 2 ಅಡಿಕೆ ಇಡ್ತಾಯಿದ್ದೀನಿ. ಒಂದು ಅಡಿಕೆ ಇಡಬಾರ್ದು ಅಂತ ಹೇಳ್ತಾರೆ, 2 ಅಡಿಕೆ ಇಡಬೇಕು, 2 ಎಲೆ ಇಡಬೇಕು. ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ನಾವು ಬಂದರಿಗೆ ಕೊಡ್ತೀವಿ, ಆದರೆ ಬಂದರಿಗೆ ಎಷ್ಟು ಕೊಟ್ಟರು ಇಂಪಾರ್ಟೆಂಟು, ಈ ಫಲ ತಾಂಬೂಲ ಕೂಡ ಅಷ್ಟೇ ಇಂಪಾರ್ಟೆಂಟು. ಅದಕ್ಕೆ ಕೂಡ ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಅದು ಹಾಕಿದ ಮೇಲೆ ಅದಕ್ಕೆ ಕಾಯನ್ನು ಇಡ್ತಾಯಿದ್ದೀನಿ. ದುಡ್ಡು ಇಡಬೇಕು. ನೀವು 1 ರೂಪಾಯಿ ಇಲ್ಲ 2 ರೂಪಾಯಿ 5 ರೂಪಾಯಿ ಎಷ್ಟಾದರೂ ನಿಮಗೆ ಬೇಕಾದ ಎಷ್ಟು ಅನಿಸುತ್ತೋ ಅಷ್ಟನ್ನು ಕಾಯನ್ನು ಇಡ್ತಾಯಿದ್ದೀನಿ. ಅದಕ್ಕೆ 2 ಬಾಳೆಹಣ್ಣು ಮತ್ತು ಹೂವು ಇಡ್ತಾಯಿದ್ದೀನಿ. ಒಬ್ಬೊಬ್ರು ಒಂದು ಬಾಳೆಹಣ್ಣು ಇಡ್ತಾರೆ, ಒಂದು ಬಾಳೆಹಣ್ಣು ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ ಅಷ್ಟೊಂದು ಸತ್ಯ ಎಷ್ಟು ಅಂತ. ಆದರೆ ಜೋಡಿ ಬಾಳೆಹಣ್ಣು ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಥರ ನಾನು ಜೋಡಿ ಪ್ರತಿ ವರ್ಷವೂ ಜೋಡಿ ಬಾಳೆಹಣ್ಣೆ ಇಡೋದು, ಒಂದು ಬಾಳೆಹಣ್ಣು ಎಂದೂ ಇಟ್ಟಿಲ್ಲ ನಾನು. ಅದಾದಮೇಲೆ ಅದಕ್ಕೆ ಹಂಗ್ದಾರ ಇರುತ್ತಲ್ಲ, ಹಂಗ್ದಾರದಿಂದ ಆ ಥರ ಕಟ್ಟಿಬಿಟ್ರೆ ಬ್ಯಾಗ್ ಥರ ರೆಡಿಯಾಗಿಬಿಡುತ್ತೆ ನೋಡಿ, ತುಂಬ ಚೆನ್ನಾಗಿತ್ತೆ. ನಾನು ಇದನ್ನು ಕೊಟ್ಟಾಗ ತುಂಬ ಜನ ಒಂಥರ ಖುಷಿ ಪಟ್ಟರೆ, ಭಾಳ ಚೆನ್ನಾಗೈತೆ, ಏನೋ ಒಂಥರ ಹೊಸ ಥರ ಐತೆ, ಟ್ರೆಂಡ್ ಐತೆ, ಚೆನ್ನಾಗೈತೆ ಅಂತ ಅಂದರು. ಈ ಥರ ತುಂಬ ಚೆನ್ನಾಗಿರುತ್ತೆ. ನಾವು ಮತ್ತೆ ಮತ್ತೆ ಜೋಡಿಸೋದೇ ಬೇಕಾಗಲ್ಲ, ಒಂದೊಂದು ಕೊಡ್ತೀವಿ ಒಂದೊಂದು ಕೊಡೋದಿಲ್ಲ, ಆ ಥರ ಆಗಿಬಿಡುತ್ತೆ. ಜೋಡಿಸ್ಬೇಕಾದ್ರೆ ಮಿಸ್ಸಾಗಿ ಹೋಗ್ಬಿಡುತ್ತೆ, ಜನ ಜಾಸ್ತಿ ಬಂದಾಗ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಪೂರ್ತಿ ಮೊದಲೇ ಪ್ರಿಪೇರ್ ಮಾಡಿ ಎತ್ತಿಟ್ಕೊಬಿಟ್ರೆ ಬಂದವ್ರಿಗೆ ಒಂದೊಂದು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಹೂವು ಕೊಟ್ಬಿಟ್ಟು ಈ ಥರ ಕ್ಯಾರಿ ಬ್ಯಾಗ್ ಥರ ಈ ಥರ ಕೊಟ್ಟುಬಿಟ್ರೆ ಆರಾಮಾಗಿ ಎಲ್ಲ ಕೊಟ್ಟಂಗೆ ಆಗ್ಬಿಡುತ್ತೆ. ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಜನಗಳಿಗೂ ಇಷ್ಟ ಆಗಿಬಿಡುತ್ತೆ. ಈಗ ಬೆಳಗ್ಗೆದೆಲ್ಲ ಪೂಜೆ ಕಂಪ್ಲೀಟ್ ಆಯಿತು. ಈಗ ನಮಗೆ ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಈಗ ಜಾಸ್ತಿ ನಾನು ಅಡುಗೆನೂ ಮಾಡ್ತಾಯಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಸುಸ್ತು ಜಾಸ್ತಿ ಆಗಿರೋದ್ರಿಂದ ನಾನು ಅಡುಗೆ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ನಮಗೆ ತಿನ್ಲಿಕ್ಕೆ ಅಷ್ಟೇ ಮಾಡ್ಕೊಂಡೆ. ನಾನು ಬಂದವ್ರಿಗೆಲ್ಲ ಕೊಡಲಿಕ್ಕೆ ನಾನು ಕೇಸರಿಬಾತ್ ಉಪ್ಪಿಟ್ಟನ್ನು ನಮ್ಮ ಮನೆಯವರು ಬೇರೆ ಕಡೆ ಆರ್ಡ್ರ್ ಮಾಡಿದ್ದು. ಅವ್ರು ಸಾಯಂಕಾಲ 6 ಗಂಟೆಗೆ ತಂದು ಕೊಡಪ್ಪ ಅಂತ ಅಂದ್ವಿ. ಅದಕ್ಕೆ ಅವ್ರು 6 ಗಂಟೆಗೆ ತಂದು ಕೊಡ್ತಾರೆ. ನಾನು ಅಷ್ಟೊತ್ತಿಗೆ ನಮಗೆ ತಿನ್ನಲಿಕ್ಕೆ ಅಂತ ಸ್ವಲ್ಪ ಮಾಡ್ಕೊಂಡೆ. ಮತ್ತು ಬಂದವರಿಗೆ ಅದ್ರ ಜೊತೆಗೆ ಗುಗ್ಗರಿ ಪಾನಕ ಕಂಪಲ್ಸರಿ ನಮ್ಮ ಮನೆಯಲ್ಲಿ ಗುಗ್ಗರಿ ಪಾನಕ ಕೊಡ್ತೀವಿ. ಅದೇ ಥರ ಗುಗ್ಗರಿ ಪಾನಕ ಮಾಡಿದೆ. ಗುಗ್ಗರಿ ಪಾನಕ ಮಾಡಿದೆ. ಈಗ ಸಾಯಂಕಾಲ ಪೂಜೆಗೆ ಅಂತಲೇ ನಾನು ಒಂದು ಹೂನಾರ ಎತ್ತಿಟ್ಟಿದ್ದೆ.
ಯಾಕಂದರೆ ಬೆಳಗ್ಗೆ ಪೂಜೆ ಮಾಡ್ಬೇಕಾದ್ರೆ ಒಂದು ಹೂನಾರ ಹಾಕಿರ್ತೀವಿ, ಮತ್ತು ಸಾಯಂಕಾಲನೂ ಪೂಜೆ ಮಾಡ್ಬೇಕಾದ್ರೇನು ಒಂದು ಹೂನಾರ ಹಾಕ್ಲಿಕ್ಕೆ ಅಂತ ಒಂದು ಹೂವು ಎತ್ತಿಟ್ಟಿದ್ದೆ, ಅದನ್ನು ಹಾಕಿದೆ. ಈಗ ಅದನ್ನು ಹಾಕಿ ಮತ್ತು ನಾನು ಕೂಡ ಮತ್ತು ಸಾಯಂಕಾಲ ಎಲ್ಲ ಜನ ಬರ್ತಾರೆ ಅಂತ ಸ್ವಲ್ಪ ನೀಟಾಗಿ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಗ್ರ್ಯಾಂಡಾಗಿ ರೆಡಿಯಾಗಿ ಈಗ ಪೂಜೆ ಎಲ್ಲ ಬೆಳಗ್ಗೆ ಯಾವ ಥರ ಪೂಜೆ ಮಾಡಿದ್ವು ಅದೇ ಥರ ನಾವು ಮನೆ ಮಂದಿ ಎಲ್ಲ ಸೇರಿ ನೀಟಾಗಿ ಕೂತ್ಕೊಂಡು ಎಲ್ಲರೂ ಪೂಜೆ ಮಾಡಿದ್ವಿ. ಬೆಳಗ್ಗೆ ಪೂಜೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರಿ ಅಂತ ಹೇಳ್ತಾರೆ. ಅದೇ ಸಾಯಂಕಾಲ ಪೂಜೆ ಏನಾದರೂ ಮಾಡಬೇಕು ಅಂತಂದರೆ ಗೋಧೂಳಿ ಲಗ್ನದಲ್ಲಿ ಮಾಡಿರಿ ಅಂತ ಹೇಳ್ತಾರೆ. ಅದೇ ಥರ ನಾನು ಬೆಳಗ್ಗೆನೇ ಪೂಜೆ ಮಾಡಿದೆ. ಈಗ ಮತ್ತು ಸಾಯಂಕಾಲನೂ ಕಂಪಲ್ಸರಿ ಪೂಜೆ ಮಾಡಬೇಕಲ್ಲ, ಈಗ ಸಾಯಂಕಾಲನೂ ಗೋಧೂಳಿ ಲಗ್ನದಲ್ಲೇ ಮಾಡಿದೆ. ಈಗ ಒಂದ್ಸರಿ ಔಟ್ಪುಟ್ಟು ಶಾರ್ಟ್ಸ್ ತೆಗೆಯೋಣ ಅಂತ ರೆಡಿ ಮಾಡಿದ್ದೆ. ಈಗ ನೋಡಿ ಇಷ್ಟು ಚೆಂದ ಕಾಣ್ತಿದ್ದಾಳಲ್ಲ ಲಕ್ಷ್ಮಿ. ನಾನು ಬರೇ ಸ್ಟಿಕ್ಕರ್ಸಲ್ಲಿನೇ ನಾನು ರೆಡಿ ಮಾಡಿದ್ದು ಲಕ್ಷ್ಮಿ ಮುಖವಾಡನ. ತುಂಬ ಚೆನ್ನಾಗಿ ಬಂದಿತ್ತು. ಅದು ಕೂಡ ಅಪ್ಲೋಡ್ ಮಾಡಿದ್ದೆ ನಾನು, ನೀವು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಓನ್ಲಿ ನಾನು ಬೇರೆ ಯಾವುದು ಬಂಗಾರ ಅದಕ್ಕೆ ಟಚ್ಚೇ ಮಾಡಿಲ್ಲ, ಬಂಗಾರ ಇಟ್ಟೇ ಇಲ್ಲ ನಾನು, ಬರೀ ಸ್ಟಿಕ್ಕರಲ್ಲೇ ಇಟ್ಟಿದ್ದೀನಿ. ತುಂಬ ಚೆಂದ ಕಾಣ್ತಾ ಇತ್ತು ಅಂದರೆ ತುಂಬ ಚೆಂದ ಕಾಣ್ತಾ ಇತ್ತು. ಬರೇ ಅರಿಶಿನ ಕುಂಕುಮ ಸ್ಟಿಕ್ಕರು ಮಸ್ತಿತ್ತು ನೋಡಿ ಮುಖ. ಮುಖ ಬೇಕಾದ್ರೆ ಈಗ ನೋಡಿಲ್ಲ ಅಂತಂದರೆ ಯಾರಾದರೂ ಹೋಗಿ ನೋಡಿ, ಶಾರ್ಟ್ಸಲ್ಲಿ ಮುಖದ ಅಲಂಕಾರ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಹೋದ ವರ್ಷ varamahalakshmi ಹಬ್ಬದಾಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಆದರೆ ಈ ವರ್ಷ varamahalakshmi ಹಬ್ಬಕ್ಕೆ ನಾನು ಒಂದು ಪ್ರಾಡಕ್ಟ್ ರಿವೀಲ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಲ್ಲ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನ ಯೂಸ್ ಮಾಡಿ ಟೈಮ್ ತಗೊಂಡು ಡೀಪಾಗಿ ಯೋಚನೆ ಮಾಡಿ ಚರ್ಚೆ ಮಾಡಿ ಯೂಸ್ ಮಾಡಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಇದನ್ನು ರಿವೀಲ್ ಮಾಡ್ತಾ ಇರೋದು, ಅದರಿಂದ ಬೇರೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಒಂದು 2 ತಿಂಗಳು ಯೂಸ್ ಮಾಡಿ ಯೂಸ್ ಮಾಡಿ ಅದರಲ್ಲಿ ಚೆನ್ನಾಗಿ ಅನ್ನಿಸ್ತು ಅಂದಮೇಲೆ ನಾನು ಅದನ್ನು ರಿವೀಲ್ ಮಾಡ್ತಾಯಿದ್ದೀನಿ. ನಳಂಗು ಮಾವು ಪೌಡರು ಮತ್ತು ಇನ್ನೊಂದು ಸೀಗೆಕಾಯಿ ಪೌಡರ್ ಅಂತ ಎರಡನ್ನೂ ಮಾಡ್ತಾಯಿದ್ದೀನಿ. ಯಾರು ಫಸ್ಟು ಆರ್ಡ್ರ್ ಮಾಡ್ತೀರೋ ಅವ್ರಿಗೆ ಫ್ರೀಯಾಗಿ ನಿಮಗೆ ಕಳಿಸ್ತೀನಿ. ಸ್ಕಿನ್ ವೈಟ್ನಿಂಗ್ ಪೌಡರು ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಸ್ಕಿನ್ ಡ್ಯಾಮೇಜ್ ಎಂಥದ್ದೇ ಡ್ಯಾಮೇಜ್ ಇದ್ರೂ ಸ್ಕಿನ್ನು ಡ್ಯಾಮೇಜ್ ಕ್ಲಿಯರ್ ಆಗ್ತಾ ಹೋಗುತ್ತೆ, ಬ್ಲ್ಯಾಕೆಟ್ಸ್ ಎಲ್ಲ ಹೋಗುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ತುಂಬ ದಿನದಿಂದ ಯೂಸ್ ಮಾಡಿ ಇದನ್ನು ರಿವೀಲ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ದೇವರಿಗೆ ಅರ್ಪಣೆ ಮಾಡಿ ಪೂಜೆ ಎಲ್ಲ ಮಾಡಿ, ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದಪ್ಪ, ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪೂಜೆ ಎಲ್ಲ ಮಾಡಿ ದೇವರಿಗೆ ಇಟ್ಟು ಪ್ರಸಾದದ ಥರ ಇಟ್ಟು ಇದನ್ನು ನಿಮಗೆ ರಿವೀಲ್ ಮಾಡ್ತಾಯಿದ್ದೀನಿ.
ಇಷ್ಟೊತ್ತು ನನ್ನ ವೀಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.